ಮಂಗಳೂರಿನವರೇ ಆದಂತಹ ನಟ ಸುನೀಲ್ ಶೆಟ್ಟಿಯವರು ನಿಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥದ್ದು. ನಾನು ಸುನೀಲ್ ಶೆಟ್ಟಿ ಅವರು ಆ್ಯಕ್ಟ್ ಮಾಡ್ತಾರೆ ಅಂತಂದ ಪಾಸಿಟಿವ್ ಇರುತ್ತೋ ನೆಗೆಟಿವ್ ಇರುತ್ತೋ ಹೇಗಿರುತ್ತೆ ಅಂತ ಅನ್ಕೊಂಡಿದ್ದೆ. ಆ ನಂತರದಲ್ಲಿ ಅವರ ಪಾತ್ರ ಹೇಗಿದೆ, ಅವ್ರು ರಿಯಲ್ ಆಗಿ ಹೇಗಿದ್ದಾರೆ ಅದನ್ನೇ ತೋರಿಸಿದ್ದೀರಾ. ಅವರಿಗೆ ತುಳುನಾಡಿನ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರದ ಮೇಲೆ ಎಷ್ಟು ಒಲವಿದೆ ಅದನ್ನ ಸಂಭಾಷಣೆ ಮೂಲಕ ಜೊತೆಗೆ ಚಿತ್ರಕಥೆ ಮೂಲಕ ತೋರಿಸುವಂತಹ ಪ್ರಯತ್ನವನ್ನ ಮಾಡಿದ್ರಿ. ಅದು ಹೇಗಿತ್ತು, ಅವರಿಗೆ ಅದೆಷ್ಟು ಖುಷಿ ಕೊಡ್ತು ವೈಯಕ್ತಿಕವಾಗಿ?
ಇಲ್ಲ, ಅವರು ಅದನ್ನ ಆಯ್ಕೆ ಅಂದ್ರೆ ಅವ್ರಿಗೆ ತುಂಬಾ ಜನ ಹೋಗ್ಬಿಟ್ಟು ಅಪ್ರೋಚ್ ಆಗಿದ್ದಾರೆ ಒಂದು ತುಳು ಸಿನಿಮಾ ಮಾಡಿ ಅಂತ.
ಹ್ಮ್
because ಅವರೆಲ್ಲೋ ಹೇಳ್ಕೊಂಡಿದ್ರು ಒಂದು ತುಳು ಸಿನಿಮಾ ಮಾಡೋದಕ್ಕಿದೆ ಒಂದು ಅಂತ.
ಹೌದು.
ಬಟ್ ಅವ್ರು ಕಾಯ್ತಾ ಇದ್ದಿದ್ ಪಾತ್ರ ಯಾವ್ದು ಅಂತಂದ್ರೆ ಒಂದೋ ಒಂದು ಫುಲ್ ಫ್ಲೆಜ್ ಅಲ್ಲಿ ಒಂದು ಕರೆಕ್ಟ್ ಆಗಿರುವಂತ ಕ್ಯಾರೆಕ್ಟರ್ ಮಾಡ್ಬೇಕು. ಇಲ್ಲ ಅಂತಂದ್ರೆ ಅವ್ರು ಯಾವ ಕ್ಯಾರೆಕ್ಟರ್ ಮಾಡ್ತಾರೆ ಅದರಿಂದ ಸಿನಿಮಾ ನೋಡುವಂತಹ ಜನರಿಗೆ ಒಂದ್ ಸ್ವಲ್ಪನಾದ್ರೂ ಪಾಸಿಟಿವ್ ಇನ್ಫ್ಲುಯೆನ್ಸ್ ಆಗ್ಬೇಕು ತುಳುನಾಡಿನ ಬಗ್ಗೆ ಅಂತ. ಸೊ ನನ್ನ ಪುಣ್ಯಕ್ಕೆ ನಾನು ಹಿಂದೆ ಸರ್ಕಸ್ ಇಲ್ಲ ಬೇರೆ ಯಾವ್ದು ಪ್ರಾಜೆಕ್ಟ್ ಅವ್ರಿಗೆ ಅಪ್ರೋಚ್ ಮಾಡ್ತಾ ಇದ್ರೆ ಮೇ ಬಿ ಅವ್ರು ನೋ ಹೇಳ್ಬೋದಾಗಿತ್ತು, because ಅವ್ರಿಗೆ ಆ ಕ್ಯಾರೆಕ್ಟರ್ಗಳು ಇಷ್ಟ ಆಗ್ತಾ ಇತ್ತೋ ಗೊತ್ತಿಲ್ಲ.
ಹ್ಮ್
ಬಟ್ ಈ ಕ್ಯಾರೆಕ್ಟರ್ ಹೆಂಗಿತ್ತು ಅಂತಂದ್ರೆ ಅವ್ರು ಬಂದು ನಮ್ಮ ಊರಿನ ಬಗ್ಗೆ ಮಾತಾಡುವಂಥದ್ದು, ಊರಿನ ಜನರಿಗೆ ತೊಂದರೆ ಆದಾಗ ಮಾತಾಡುವಂಥದ್ದು, ಅಂಡ್ ಅವರಿಂದ ಜನರಿಗೆ ಪಾಸಿಟಿವ್ ಇನ್ಫ್ಲುಯೆನ್ಸ್ ಆಗುತ್ತೆ.
ಹೌದೌದು.
ಅದ್ ಹೆಂಗೋ ಆ ಟೈಮಿಂಗ್ ಅಲ್ಲೇ ಅವ್ರಿಗೆ ನಾನು ಕತೆ ಹೇಳೋ ತರ ಆಯ್ತು. ಸೊ ಅದೇ that is the only reason. ನನ್ನ ಪರಿಚಯನೂ ಸರಿಯಾಗಿ ಇರ್ಲಿಲ್ಲ ಅವ್ರಿಗೆ. ಸೊ ಆ ಕತೆ ಕೇಳಿ ಅವ್ರ ಪಾತ್ರ ಹಿಂಗೆ ಅಂತ ಹೇಳೋದಾಗ್ಲೇ ಓಕೆ ಇದಾದ್ರೆ ನಾನು ಮಾಡ್ತೀನಿ ಅಂತ ಒಪ್ಕೊಂಡ್ರು. ಈಗಲೂ ಅದನ್ನ ನಂಬೋದಕ್ಕಾಗಲ್ಲ, because ನನಗೆ ಯಾವುದೇ ಕನೆಕ್ಷನ್ ಇಲ್ಲದೆ ನಾನು ಸುಮ್ಮನೆ ಹೋಗಿರೋದು. ಏನೋ ಒಂದು ನನ್ಗೆ ಅಪಾಯಿಂಟ್ಮೆಂಟ್ ಸಿಕ್ತು ಅಂತ ಸುಮ್ಮನೆ ಮಾತಾಡೋಣ, ಹೋದ್ರೆ ಆದ್ರೆ ಆಗುತ್ತೆ, ಇಲ್ಲಾಂದ್ರೆ ಅಟ್ಲೀಸ್ಟ್ ಒಂದು ಫೋಟೋ ಸಿಗುತ್ತಲ್ವಾ ಅಂತ ಹೋಗಿದ್ದು. ಇವತ್ತು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ಪ್ರಮೋಷನ್ ಬಂದಿದ್ದಾರೆ.
ಹೌದೌದು, ನಾನು ಅದನ್ನೇ ಹೇಳೋಣ ಅಂತಿದ್ದೆ.
ಮೊನ್ನೆ ನನ್ನ ಲೈಫಲ್ಲಿ ಅಷ್ಟು ದೊಡ್ಡ ಕ್ರೌಡ್ ನೋಡಿಲ್ಲ ನನ್ನ ಫಂಕ್ಷನ್ಗೆ ಯಾವತ್ತೂ ಕೂಡ.
ಸ್ಟೋರೀಸ್ ಹಾಕ್ತಿದ್ದಾರೆ ಎಲ್ಲ,
ಸೊ ಅಂತ ಒಂದು ಪ್ರಮೋಷನ್ ಬಂದ್ರು. ಈಗಲೂ ಪಾಪ ಶೇರ್ ಮಾಡ್ತಾ ಇದ್ದಾರೆ, ಅಪ್ಡೇಟ್ ಕೇಳ್ತಾ ಇದ್ದಾರೆ, ಏನಾಯ್ತು, ಎಷ್ಟಾಯ್ತು, ಕಲೆಕ್ಷನ್ ಆಯ್ತಾ, ದುಡ್ಡು ಹಾಕಿದ್ ಬಂತ, ಇದೆಲ್ಲ ಕೇಳ್ತಾ ಇರ್ತಾರೆ.
ಶೇರ್ ಮಾಡ್ತಾ ಇದ್ದಾರೆ.
ಸೊ ದೊಡ್ಡ ಬ್ಲೆಸ್ಸಿಂಗ್ ಅದು ನಮ್ಮ ಲೈಫಲ್ಲಿ.
ಈಗ ನಮ್ಮವರೇ ಹೇಳ್ತಾರೆ, ನಮ್ಮವರೇ ಸಿನಿಮಾ ಪ್ರಚಾರಕ್ಕೆ ಬರಲ್ಲ ಅಂತ ಒಂದಷ್ಟು ಕಂಪ್ಲೇಂಟ್ಗಳು ಸಿನಿಮಾ ಟೀಮಿಂದ ನಾವು ಅವಾಗ ಅವಾಗ ಕೇಳ್ತಾ ಇರ್ತೀವಿ. ಇವ್ರು ಮುಂಬೈನಲ್ಲಿ ಇದ್ಕೊಂಡು ಟ್ರೇಲರ್ ರಿಲೀಸಿಗೆ ಬಂದಿರುವಂಥದ್ದು ಮತ್ತು ತುಂಬ ಹೊತ್ತು ಮಾತಾಡಿದ್ದಾರೆ
ಹೌದು.
ಹೌದೌದು
ಟ್ರೇಲರ್ ರಿಲೀಸಲ್ಲಿ, ಅದನ್ನು ನೋಡಿದೆ ನಾನು.
ಹೌದು, ಖಂಡಿತ. ನೀವು ಹೇಳ್ದಂಗೆ ನೋಡಿ, ನಮ್ಮ ಸಿನಿಮಾದಲ್ಲೂ ತುಂಬಾ ಜನ ಇದ್ದಾರೆ, ಪಾಪ ಅವರೆಲ್ಲ ಬ್ಯುಸಿ ಇದ್ದಾರೆ.
ಹ್ಮ್
ಅವ್ರಿಗೂ ಅಂದ್ರೆ ಇಷ್ಟು ಜನ ಆರ್ಟಿಸ್ಟ್ ಇದ್ದಾರೆ, ಅವ್ರಿಗೂ ಬರಕ್ ಆಗ್ತಿಲ್ಲ.
ಹ್ಮ್
ಬಟ್ ಸುನೀಲ್ ಶೆಟ್ಟಿ ಅವರು ಮುಂಬೈಯಲ್ಲಿ ಇದ್ದು ಅಷ್ಟೊಂದು ಸಿನಿಮಾಗಳು ಮಾಡ್ತಿದ್ದಾರೆ, ಇವಾಗ ಅಷ್ಟು ಬ್ಯುಸಿ ಇದ್ದಾರೆ, ಆದ್ರೂ ಬಂದು ಹೋಗಿದ್ದಾರೆ.
ಹ್ಮ್
ಇನ್ನೊಂದು ಹೇಳಿದ್ದಾರೆ, ಇನ್ನೊಂದ್ಸಲ ಬರ್ತೀನಿ ಸಿನಿಮಾ ನೋಡೋದಕ್ಕಿದೆ ನನಗೆ ಅಂತ.
ಹ್ಮ್
ಸೊ ಅದು ಅವರ ಆ ಒಂದು ಏನಂತಾರೆ, ಒಂದು ಪ್ರಾಡಕ್ಟ್ ಮೇಲೆ ಇರುವಂತಹ ಒಂದು ಪ್ರೀತಿ, ಅಥವಾ ಒಂದು ಒಳ್ಳೆ ಸಿನಿಮಾ ಆದಾಗ ಅದನ್ನ ನಾನ್ ಮೇಲೆತ್ತಬೇಕು ಅನ್ನುವಂತ ಒಂದು ಪ್ರೀತಿ ಕಾಣಿಸುತ್ತೆ. Because ಅವ್ರು ₹1 ಇಸ್ಕೊಂಡಿಲ್ಲ ನಮ್ಮ ಹತ್ರ. ಸೊ ಅವ್ರು ಆಕ್ಟ್ ಮಾಡಿರೋದೇ ದೊಡ್ಡ ವಿಷಯ. ಅದ್ರಲ್ಲಿ ಮತ್ತೆ ಮತ್ತೆ ಬಂದು ಸಪೋರ್ಟ್ ಮಾಡೋದು ಅದು ಬಹುಶಃ ಒಬ್ಬ ನಟ ಸೂಪರ್ ಸ್ಟಾರ್ ಅಲ್ಲ, ಒಬ್ಬ ಒಳ್ಳೆ ವ್ಯಕ್ತಿಯಿಂದ ಮಾತ್ರ ಹಂಗ್ ಮಾಡಕ್ ಸಾಧ್ಯ.
ಹೌದು.